ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕೈವಾರ ತಾತಯ್ಯನ ಜೀವ ಸಮಾಧಿಯ ಒಂದು ಸ್ಥಳವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನುಷ್ಯನಿಗೆ ಹುಲ್ಲಿನಲ್ಲಿರುವ ಬೀಜಗಳು ಆಧಾರ, ಪಶುಗಳಿಗೆಲ್ಲ ಹುಲ್ಲು ಆಧಾರ, ಎರೆಹುಳುಗಳಿಗೆ ಮಣ್ಣು ಆಧಾರ ಎಂದು ಪ್ರಕೃತಿಯ ಹೊಣೆಗಾರಿಕೆಯನ್ನು ಸಾರಿದ ಜೀವಪರ ಸಂತ ಕೈವಾರ ತಾತಯ್ಯನವರ ಜೀವ ಸಮಾಧಿಯ ಒಂದು ಸ್ಥಳದಲ್ಲಿ ಇವತ್ತಿನ ದಿನ ನಾನು ಬಂದಿದ್ದೀನಿ. ಪ್ರಪಂಚದ ಎಲ್ಲ ಜೀವರಾಶಿಗಳಿಗೂ ಕೂಡ ಪ್ರಕೃತಿಯೇ ಆಧಾರ. ಪ್ರಕೃತಿಯ ಯಾವುದೇ ಪದಾರ್ಥವೂ ವ್ಯರ್ಥವಲ್ಲ. ಪ್ರಕೃತಿಯೊಂದಿಗಿನ ಪರಸ್ಪರ ಸಹಕಾರದಿಂದ ಮಾತ್ರ ಮಾನವನು ಚಿಂತೆಯಿಲ್ಲದೆ ಜೀವಿಸಬಲ್ಲ ಎಂದು ಬೋಧಿಸುತ್ತಾ, ಪ್ರಕೃತಿಯಂತೆ ಮಾನವನು ಪರೋಪಕಾರದ ಮೂಲಕ ಜೀವನವನ್ನು ಸಾರ್ಥಕ ಪಡಿಸಿಕೊಳ್ಳಬೇಕು ಎಂಬ ಸತ್ಯವನ್ನು ಪರೋಕ್ಷವಾಗಿ ತಿಳಿಸಿದ್ದಾರೆ ತಾತಯ್ಯನವರು. ಅವರ ಸಾಕಷ್ಟು ಕೀರ್ತನೆಗಳನ್ನು ಕೂಡ ನಾವು ಕಾಣ್ಬೋದು. ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಕೈವಾರ ತಾತಯ್ಯನವರ ತಾತಯ್ಯನವರು ಜೀವ ಸಮಾಧಿಯಾದಂತಹ ಸ್ಥಳ ಇದೆ ನೋಡಿ. ಕೈವಾರ ತಾತಯ್ಯನವರ ಜೀವಿತಾವಧಿಯ ಕಾಲ ಸಾವಿರದ ಏಳ್ನೂರ ಇಪ್ಪತ್ತಾರರಿಂದ ಸಾವಿರದ ಎಂಟುನೂರ ಮೂವತ್ತಾರು. ತಾತಯ್ಯನವರು ಜೀವ ಸಮಾಧಿಯಾದಂತಹ ಜಾಗ ಇದಾಗಿದೆ. ತಾತಯ್ಯನವರ ಜೀವ ಸಮಾಧಿಯಾದ ಕೈವಾರ ಕ್ಷೇತ್ರವು ಭಕ್ತರ ಪಾಲಿಗೆ ಶ್ರದ್ಧಾ ತಾಣ ಕೂಡ. ನಾಲ್ಕು ಯುಗಗಳ ಇತಿಹಾಸವುಳ್ಳ ಪುರಾಣ ಪ್ರಸಿದ್ಧ ಸ್ಥಳವೆಂದೇ ಭಕ್ತರಿಂದ ಪೂಜಿಸಲ್ಪಡುವ ಇಲ್ಲಿ ಅಮರ ನಾರಾಯಣ ದೇವಾಲಯ, ತಾತಯ್ಯನವರ ಬೃಂದಾವನ, ಶ್ರೀ ಯೋಗಿ ನಾರಾಯಣ ಮಠ, ಭೀಮಲಿಂಗೇಶ್ವರ ದೇವಾಲಯ, ತಪೋವನ ನರಸಿಂಹಸ್ವಾಮಿ ದೇವಾಲಯಗಳು ಕೂಡ ಇವೆ. ಇವತ್ತಿನ ನನ್ನ ವಿಡಿಯೋದಲ್ಲಿ ಈ ಎಲ್ಲವನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ತಪ್ಪದೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ, ಮತ್ತ್ಯಾಕೆ ತಡ, ಕೈವಾರ ತಾತಯ್ಯನವರ ಜೀವ ಸಮಾಧಿಯ ಕ್ಷೇತ್ರಕ್ಕೆ ಭೇಟಿ ಕೊಡೋಣ. ಸ್ನೇಹಿತರೆ, ಕೈವಾರ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಪುಣ್ಯಕ್ಷೇತ್ರ. ದ್ವಾಪರ ಯುಗದಲ್ಲಿ ಇದು ಏಕಚಕ್ರ ನಗರ ಎಂಬುದಾಗಿ ಕರೆಯಲಾಗ್ತಾ ಇತ್ತು. ಪಾಂಡವರು ವನವಾಸದಲ್ಲಿದ್ದಾಗ ಇಲ್ಲಿಗೆ ಬಂದಿದ್ದರು ಎನ್ನುವಂತಹ ಇತಿಹಾಸ ಕೂಡ ಇದೆ. ಇಲ್ಲಿ ನಾವು ಭೀಮಲಿಂಗೇಶ್ವರ ದೇವಸ್ಥಾನ ಭೀಮಸೇನ ಸ್ಥಾಪಿಸಿದನು ಎಂಬ ಎನ್ನುವಂತಹ ಇತಿಹಾಸದ ಜೊತೆಗೆ ಭೀಮಲಿಂಗೇಶ್ವರ ದರ್ಶನವನ್ನು ಕೂಡ ಮಾಡಿಕೊಳ್ಳಬಹುದು. ಕೈವಾರ ನಾಡು ಎಂಬ ಹೆಸರು ಕೂಡ ಈ ಜಾಗಕ್ಕೆ ಇತ್ತು ಎನ್ನುವಂತಹದ್ದು ನಮಗೆ ಇತಿಹಾಸ ಹೇಳುತ್ತೆ. ಮಹಾನ್ ಸಂತ, ಕಾಲಜ್ಞಾನಿ, ಭವಿಷ್ಯವಾಣಿ ನುಡಿದ ಶ್ರೀ ಯೋಗಿ ನಾರಾಯಣ ಯತೀಂದ್ರರು ಜನ್ಮ ಎತ್ತಿದ ಸ್ಥಳವೇ ಈ ಒಂದು ಕೈವಾರ ಕ್ಷೇತ್ರ. ಸ್ನೇಹಿತರೆ, ಇವತ್ತಿನ ದಿನ ನಾನು ಕೈವಾರ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಂತಹ ಹಿನ್ನೆಲೆಯ ಜೊತೆಗೆ ಇತಿಹಾಸವನ್ನು ಕೂಡ ತಿಳಿಸಿಕೊಡ್ತಾ ಇದ್ದೀನಿ. ಕೈವಾರ ಕ್ಷೇತ್ರಕ್ಕೆ ನಾವು ಎಂಟರಾದ ತಕ್ಷಣ ಗೋಪುರವನ್ನು ಕಾಣ್ತೀವಿ. ಅದಾದ ನಂತರ ನಾವು ಅಲ್ಲಿಂದ ಆಟೋವನ್ನು ಹಿಡಿದು ನಾಲ್ಕು ಕಿಲೋಮೀಟರ್ ಕ್ರಮಿಸಿದರೆ ಅಲ್ಲಿ ನಮಗೆ ಸಿಗುವಂತಹದ್ದು ಕೈವಾರ ಪುಣ್ಯಕ್ಷೇತ್ರ. ಇಲ್ಲಿ ನಾವು ಹೆಚ್ಚಾಗಿ ಮಳಿಗೆಗಳಲ್ಲಿ ಕಾಣುವಂತಹದ್ದು ಬಳೆಗಳ ಮಲಾರವನ್ನ ನಾವು ಪ್ರತಿಯೊಂದು ಅಂಗಡಿಗಳಲ್ಲೂ ಕೂಡ ಕಾಣ್ತೀವಿ. ಈ ಒಂದು ಮಲಾರಗಳನ್ನ ಕಾಣೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಯೋಗಿ ನಾರಾಯಣರು ಮಲಾರ ಅಂದ್ರೆ ಬಳೆ ಮಾರುವಂತಹ ಕಾಯಕವನ್ನ ಮಾಡ್ತಾ ಇದ್ರು. ಹಾಗೇನೆ ಈ ಒಂದು ಮಲಾರವನ್ನ ನಾವು ತೆಗೆದುಕೊಂಡು ಮನೆಯಲ್ಲಿ ಇಡುವುದರಿಂದ ಶುಭವಾಗುತ್ತದೆ ಎನ್ನುವ ನಂಬಿಕೆ. ಆ ಕಾರಣಕ್ಕೆ ಇಲ್ಲುವಂತಹ ಇಲ್ಲಿ ಬರುವಂತಹ ಸಾಕಷ್ಟು ಭಕ್ತರು ಬ ಬಳೆಗಳ ಒಂದು ಮಲಾರವನ್ನ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿನ ಮಳಿಗೆಗಳಲ್ಲೂ ಕೂಡ ಸಾಕಷ್ಟು ಆ ಒಂದು ದೃಶ್ಯಗಳನ್ನ ಕೂಡ ಕಾಣ್ಬೋದು. ನಾವೀಗ ಏನ್ ನೋಡ್ತಾ ಇದ್ವಿ, ಆ ಮಳಿಗೆಗಳಲ್ಲಿ ಯೋಗಿ ನಾರಾಯಣರು ಅಂದ್ರೆ ಕೈವಾರ ತಾತಯ್ಯನವರು ಬಳೆಗಳು ಮಾರ್ತಾ ಇದ್ದಂತಹ ಮಲಾರಗಳನ್ನ ನಾವು ಇಲ್ಲಿ ಕಾಣಬಹುದು ಮಳಿಗೆಗಳಲ್ಲಿ. ಇನ್ನು ಸ್ನೇಹಿತರೆ, ಇಲ್ಲಿನ ಒಂದು ಇತಿಹಾಸಕ್ಕೆ ಬರೋದಾದ್ರೆ ಕೈವಾರ ತಾತಯ್ಯ ಯಾರು ಅನ್ನೋ ಒಂದು ವಿಷಯಕ್ಕೆ ನಾವು ಬಂದಾಗ ಸಾವಿರದ ಏಳ್ನೂರ ಇಪ್ಪತ್ತ ಒಂಬತ್ತರಲ್ಲಿ ಬಲಿಜ ಜನಾಂಗಕ್ಕೆ ಸೇರಿದ ಮುದ್ದಮ್ಮ ಕೊಂಡಪ್ಪ ದಂಪತಿಗಳಿಗೆ ಹುಟ್ಟಿದ ಯೋಗಿ ನಾರಾಯಣರ ಜನ್ಮನಾಮ ನಾರಾಯಣಪ್ಪ. ತಂದೆ ತಾಯಿ ತುಂಬಾನೇ ದೈವ ಭಕ್ತರಾಗಿರ್ತಾರೆ. ಕುಲದೇವರಾದ ಅಮರನಾರಾಯಣನ ಕೃಪೆಯಿಂದ ಗರ್ಭವತಿಯಾಗ್ತಾರೆ ಮುದ್ದಮ್ಮ. ಸೋದರತ್ತೆ ಆಸ್ತಿಯ ದುರಾಸೆಯಿಂದ ಮುದ್ದಮ್ಮ ಗರ್ಭವತಿ ಇದ್ದಾಗಲೇ ವಿಷ ಕೊಟ್ಟು ಗರ್ಭಪಾತ ಮಾಡಿಸಲು ಯತ್ನಿಸಿದಾಗ ಸರ್ಪ ಆದಿಶೇಷನೇ ಬಂದು ಕಾಪಾಡುತ್ತಾನೆ. ಹೀಗೆ ಜನ್ಮ ತಳೆದ ನಾರಾಯಣಪ್ಪನ ತಂದೆ ಬಳೆ ವ್ಯಾಪಾರಿಗಳು ಆಗಿರ್ತಾರೆ. ಅವರ ದುಡಿಮೆಯಲ್ಲೇ ಸಂತೃಪ್ತ ಜೀವನವನ್ನು ಕೂಡ ಮಾಡ್ತಾ ಇರ್ತಾರೆ. ಬಾಲ್ಯದಲ್ಲೇ ಎತ್ತವರನ್ನ ಕಳೆದುಕೊಂಡ ನಾರಾಯಣಪ್ಪ ಅಮರನಾರಾಯಣ ದೇವಸ್ಥಾನದ ಅರ್ಚಕರ ಆಶ್ರಯದಲ್ಲಿ ಬೆಳೀತಾರೆ. ಓದಿನಲ್ಲಿ ಅಷ್ಟೇನೂ ಆಸಕ್ತಿ ಇಲ್ಲದೆ ಯಾವಾಗಲೂ ಕೂಡ ಆಧ್ಯಾತ್ಮದಲ್ಲಿ ಚಿಂತನೆ ಮಂಥನೆ ನಡೆಸ್ತಾ ಇರ್ತಾರೆ. ದೇವರ ಒಂದು ಆಧ್ಯಾತ್ಮದಲ್ಲಿ ದೇವರ ಒಂದು ಆರೈಕೆಯಲ್ಲಿ ಈತ ಮಗ್ನನಾಗಿರ್ತಾನೆ. ಸಾಕು ತಂದೆ ತಾಯಿಗಳು ಹೇಳುತ್ತಿದ್ದ ಪುರಾಣ ಪುಣ್ಯಪುರುಷರ ಕಥೆಗಳಿಂದ ಸ್ಫೂರ್ತಿಯನ್ನ ಪಡೆದ ನಾರಾಯಣಪ್ಪನಿಗೆ ವಿಷಯೋಪಭೋಗಗಳೆಂದರೆ ವಿರಕ್ತ ಭಾವನೆ ಇರುತ್ತೆ. ಊರಿನ ಕೂಲಿ ಮಠದಲ್ಲಿ ಸಂಸ್ಕೃತ, ಕನ್ನಡ, ತೆಲುಗು ಭಾಷೆಗಳನ್ನ ಕುರಿತು ಪಾರಂಗತರು ಕೂಡ ಆಗ್ತಾರೆ. ಪ್ರೌಢ ವಯಸ್ಕನಾದಾಗ ಹಿರಿಯರು ಮುಂದೆ ನಿಂತು ಸೋದರತ್ತೆಯ ಮಗಳು ಮುನಿಯಮ್ಮ ಮುನಿಯಮ್ಮನ ಈತನಿಗೆ ಕೊಟ್ಟು ವಿವಾಹವನ್ನ ನೆರವೇರಿಸ್ತಾರೆ. ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿದಂತಹ ನಾರಾಯಣಪ್ಪರು ಮುದ್ದಮ್ಮ, ಪೆದ್ದಕೊಂಡಪ್ಪ, ಚಿಕ್ಕಕೊಂಡಪ್ಪ ಎಂಬ ಮೂರು ಮಕ್ಕಳಿಗೆ ತಂದೆ ಆಗ್ತಾರೆ. ಸಂಸಾರ ದೊಡ್ಡದಾಗುತ್ತೆ, ಜೀವನ ನಿರ್ವಹಣೆ ಕೂಡ ಕಷ್ಟ ಆಗುತ್ತೆ. ಗಂಡ ದುಡಿಮೆ ಮಾಡುವಂತಹವನಲ್ಲ, ಸದಾ ಮೂಗು ಹಿಡಿದು ದೇವರ ಧ್ಯಾನ ಧ್ಯಾನ ಮಾಡುತ್ತಾ ಕುಳಿತರೆ ಹೊಟ್ಟೆ ತುಂಬುವುದು ಹೇಗೆ ಎನ್ನುವಂತಹದ್ದು ಮುನಿಯಮ್ಮನ ಸಂಕಟ ಆಗಿರುತ್ತೆ. ಆಗ ಹೆಂಡತಿ ಮುದ್ದಮ್ಮ ಬಳೆಯ ಮಲಾರವನ್ನ ನಾರಾಯಣಪ್ಪನ ಕೈಗಿತ್ತು ವ್ಯಾಪಾರಕ್ಕೆ ಹೋಗಿ ದಿನಕ್ಕಿಷ್ಟು ತರಲೇಬೇಕು ಅನ್ನೋ ಒಂದು ತಾಕೀತನ್ನ ಮಾಡ್ತಾಳೆ. ಲೋಕದ ಸ್ತ್ರೀಯರೆಲ್ಲ ತಾಯಿ ಸಮಾನರೆಂದು ಭಾವಿಸತೊಡಗಿದ್ದ ನಾರಾಯಣಪ್ಪ ಹೆಣ್ಣು ಮಕ್ಕಳಿಗೆ ಮತ್ತು ಸುಮಂಗಲಿಯರಿಗೆ ಬಳೆಯನ್ನ ತೊಡಿಸ್ತಾ ಇರ್ತಾನೆ.
ಅವರು ಕೊಟ್ಟಷ್ಟು ಕಾಸನ್ನ ಈಸ್ಕೊಂಡು, ಕೊಡದಿದ್ರೆ ಕಾಸಿಲ್ಲ ಅಂತ ಏನಾದರೂ ಹೇಳಿದ್ರೆ ಆ ದೇವರ ಇಚ್ಛೆ ಅಂತ ಹೇಳ್ತಾ ಮುನ್ನಡೆದು ಸಂಜೆ ವೇಳೆಗೆ ಮಳೆಯನ್ನ ಮಾರಿ ಬರಿಗೈಯಲ್ಲಿ ಮನೆ ಸೇರ್ತಾ ಇರ್ತಾನೆ. ಹೆಂಡತಿ ಮುನಿಯಮ್ಮ ಶುದ್ಧ ಮುಟ್ಟಾಳ ಗಂಡ ದೊರೆತನು ಅಂತ ಗೊಣಗುತ್ತಾ ಹೇಗೋ ಸಂಸಾರವನ್ನ ಕೂಡ ನಡೆಸ್ತಾ ಇರ್ತಾಳೆ. ಹೀಗೆ ಅವರ ದಾಂಪತ್ಯದ ಜೀವನ ವಿರಸದಲ್ಲಿಯೇ ನಡೀತಾ ನಡೀತಾ ಇರುತ್ತೆ. ಅದೊಂದು ದಿನ ನಾರಾಯಣಪ್ಪ ಬಳೆ ಮಲಾರ ಹೆಗಲಿಗೇರಿಸಿಕೊಂಡು ಮೂಗೋಳಿ ವೆಂಕಟಗಿರಿ ಕಣಿವೆಯಲ್ಲಿ ಸಾಗ್ತಾ ಇರ್ಬೇಕಾದ್ರೆ ದಿವ್ಯ ತೇಜಸ್ಸಿನ ಪ್ರಕೃತಿಯಲ್ಲಿ ಸ್ವಾಮಿಗಳೊಬ್ಬರು ಕಾಣಿಸ್ತಾರೆ. ಓಂ ನಮೋ ನಾರಾಯಣ ಎಂಬ ಬೀಜಾಕ್ಷರಿ ಮಂತ್ರೋಪದೇಶವನ್ನ ಈ ಬಳ ಬಳೆ ಮಲ ಅವರನ್ನು ಹೊತ್ತು ಸಾಗುತ್ತಿದ್ದ ನಾರಾಯಣಪ್ಪರಿಗೆ ಕೊಡ್ತಾರೆ. ಬಾಯಲ್ಲಿ ಬೆಣಚು ಕಲ್ಲು ಇಟ್ಟುಕೊಂಡು ಅದು ಕಲ್ಲು ಸಕ್ಕರೆಯಾಗುವವರೆಗೂ ಈ ಮಂತ್ರವನ್ನ ಜಪಿಸು, ನೀನು ಶ್ರೀಹರಿಯ ಕೃಪಾ ಕಟಾಕ್ಷದಿಂದ ದೈವಾಂಶ ಸಂಭೂತನಾಗಿ ಯೋಗ ಸಿದ್ಧಿಯನ್ನ ಪಡೆಯುತ್ತೀಯಾ ಅಂತ ಆಶೀರ್ವಾದವನ್ನ ಮಾಡ್ತಾರೆ. ಆ ನಂತರ ತಪಸ್ಸಿಗೆ ಪ್ರಶಸ್ತವೆನಿಸುವಂತಹ ನರಸಿಂಹ ಗುಹೆಯಲ್ಲಿ ಕುಳಿತು, ನಾವಿಲ್ಲಿ ಏನ್ ನೋಡ್ತಾ ಇದೀವಿ, ನರಸಿಂಹನ ಗುಹೆಯಲ್ಲಿ ಕುಳಿತು ಬೀಜಾಕ್ಷರಿ ಮಂತ್ರ ಜಪಿಸ್ತಾರೆ. ಇಲ್ಲಿನ ಹಿರಿಯರೊಬ್ಬರು ಇತಿಹಾಸ ಹೇಳ್ತಾರೆ. ಬನ್ನಿ ಸ್ನೇಹಿತರು, ಸ್ಥಳೀಯರ ಮಾತುಗಳಲ್ಲಿ.
ಆ, ಕೈವಾರ ತಾತಯ್ಯನವರ ಒಂದು ಇತಿಹಾಸವನ್ನ ಇಲ್ಲಿ ಒಬ್ರು ಹೇಳ್ತಾರೆ. ಆ, ಅವ್ರ ಮಾತುಗಳಲ್ಲೇ ಕೇಳಿ. ಅಪ್ಪ ನಮಸ್ಕಾರ.
ನಮಸ್ತೆ ಅಮ್ಮ.
ಆ, ತಮ್ಮ ಹೆಸರು?
ವಿ ನಾರಾಯಣಪ್ಪ.
ನಾರಾಯಣಪ್ಪ ಅಂತ. ಆ, ಸೊ ಆ, ಯಾ- ಕೈವಾರ ತಾತಯ್ಯನವ್ರ ಬಗ್ಗೆ ನಿಮ್ಗೇನು ಗೊತ್ತಿದೆ ಅದನ್ನ ಹೇಳ್ತೀರಾ ಒಂಚೂರು?
ನಮಗೆ ಗೊತ್ತಿರೋ ಮಾತ್ರ ಹೇಳ್ತೀನಿ.
ಹ್ಮ್ ಹ್ಮ್
ತಾತಯ್ಯನವರು ಈ ಸಂಸಾರದಲ್ಲಿ ಹೇಗೆ ಸಂಸಾರದಲ್ಲಿ ತೀರ್ದ
ಹ್ಮ್ ಹ್ಮ್
ಕಾಡಿಗೆ ಹೊರಟೋದ್ರು.
ಹ್ಮ್
ಕಾಡಿಗೆ ಹೊರಟೋಗಿ ಅಲ್ಲಿ ಹೋಗಿ ಗವಿನಾಗ ಸೇರಿವನೆ ಪಕ್ಕದ ಇಲ್ಲೇ ಹತ್ತಿರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಗವಿನಾಗ ದೇವರು ಚಾಂದಿನೇನಿಲ್ಲ ಕೆಲವೇ ದಿನಗಳಲ್ಲಿ ಪ- ಪ್ರತ್ಯಕ್ಷವಾಗಿ ಕಾಲಜ್ಞಾನ ಎಲ್ಲ ಬರೆಯೋದಂಥ ಆಶೀರ್ವಾದ ದೇವ್ರು ಕೊಟ್ಟಾನೆ ಅಮಲನಾರಾಯಣ ಸ್ವಾಮಿ.
ಹಾ ಹ್ಮ್ ಹಾ
ಆಮೇಲೆ ಆ ಕಾಲಜ್ಞಾನ ಎಲ್ಲ ಬರೆದ್ಬಿಟ್ಟು ಗವ್ಯಾನ ಮೀಸಿ ಬಂದವನೆ.
ಹ್ಮ್ ಹಾ
ದನಗಳು ಮೇಯಿಸ್ತಾ ಇದ್ರು ಹುಡುಗರೆಲ್ಲಾನು ಬಂದವ್ರೆ.
ಹ್ಮ್
ಅವ್ರಿಗೆಲ್ಲ ಕಲ್ಲು ಕಲ್ಲುಗಳನ್ನ ಎತ್ತಿ ಕೊಟ್ಟವನೆ, ತಿಂಡೆ ತಿಂಡೆ ಅಂತೇಳಿ.
ಹ್ಮ್ ಹ್ಮ್
ಅಯ್ಯೋ ಕಲ್ಲುಗಳು ತಿಂತಾ ಇದ್ರೆ ಸಕ್ಕರೆ.
ಹ್ಮ್
ಆವಾಗ ಏನು ಮಾಡಿದ್ರು, ಜನಗಳು ನೋಡ್ಕೊಂಡು ಊರಿಗೆ ಬಂದರು.
ಹ್ಮ್
ಈ ಕೈವಾರದಾಗ ಬಂದು ತಾತ ಗವ್ಯಾಗವನೇ ಸಾಲು ಕೊಳ್ಳಾಡ್ದ ಹೋಗಿ ಅಲ್ಲಿ ಸೇರ್ಕೊಂಬಿಟ್ಟಾನೆ, ತಾತನಲ್ಲಿ ಅವನೇ ಅಂತ.
ಹ್ಮ್ ಹ್ಮ್ ಹ್ಮ್
ಮರುದಿನ ಹೊತ್ತಿನೇ ಎಲ್ಲ ಹೋದ್ರು ಊರು ಜನ ಕೈವಾರದಿಂದ ಕೇಳ್ತೀಯ ಹೋದ್ರು ಪಕ್ಕ ಗವ್ಯಾಗ ತಾತನ ಅವನೇ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಹುಲಿ, ಈ ಕಡೆ ಸಿಂಹ, ಹಾವುಗಳು ಮ್ಯಾಗವೆ, ತಾತನವ್ರ ತಲೆ ಮ್ಯಾಗೆಲ್ಲ ಹಾವುಗಳವೆ.
ಹ್ಮ್
ನೋಡ್ಬಿಟ್ಟು ದಿಗಿಲು ಪಕ್ಕೋಡಾಕಿಡಿದ್ರು.
ಹ್ಮ್
ಸಿಂಹ ಹುಲಿ ಅಂದ್ರೆ ದಿಗಿಲಲ್ಲ ಜನಕ, ಪಕ್ಕೋಡಾಕಿಡಿದ್ರು. ಯಾರು ಹೋಗ್ಬೇಡ್ರಪ್ಪ ಅಂತೇಳಿ ಬಂದು ನಮ್ಮ ಈ ಜಾಗದಲ್ಲಿ ಅಲ್ಲಿ ಆ ಕಡೆ ಬಾಯಿ ಹೊಡೆದ್ರು.
ಹ್ಮ್. ಹ್ಮ್
ಆ ಬಾ ಆ ಬಾಯಿ ನೋಡಿದ್ದಮ್ಮ?
ಇಲ್ಲ, ನೋಡ್ಸ್ ನೋಡಿಸ್ತೀರಾ ಈಗ?
ಬಾಮ್ಮ.
ಸ್ನೇಹಿತರೆ, ಇಲ್ಲಿ ಬಾವಿ ಒಂದು ಇದೆಯಂತೆ, ಅದನ್ನು ಕೂಡ ತೋರಿಸ್ತಾರೆ ಅವರು, ನೋಡೋಣ ಬನ್ನಿ. ಅಲ್ಲೇ ಹೋಗ್ತಾ ಇದೀವಿ ನಾವೀಗ ಆ ಬಾವಿ ಇರುವಂತಹ ಒಂದು ಜಾಗಕ್ಕೆ.
ಸ್ನೇಹಿತರೆ, ಕೈವಾರ ಇರುವಂತಹದ್ದು ಚಿಂತಾಮಣಿ ತಾಲೂಕಿನಲ್ಲಿ. ಇಲ್ಲಿ ತೆಲುಗು ಭಾಷೆಯ ಪ್ರಭಾವ ತುಂಬಾನೇ ಹೆಚ್ಚು. ಆ ಕಾರಣಕ್ಕೆ ಇಲ್ಲಿನ ಸ್ಥಳೀಯ ಜನಗಳೆಲ್ಲ ಕೂಡ ತೆಲುಗು ಭಾಷೆಯನ್ನೇ ಮಾತಾಡ್ತಾರೆ. ಕೈವಾರ ತಾತಯ್ಯನವರ ಕೀರ್ತನೆಗಳು ಕೂಡ ತೆಲುಗು ಭಾಷೆಯಲ್ಲಿಯೇ ಇವೆ.
ಇದೇನಮ್ಮ
ಹ್ಮ್ ತಾತನವರು ಹೊಡೆದಿದ್ದ ಬಾವಿ ಇದೆನಾ?
ಇದು ನೀರು ಬೀಳಲ್ಲ.
ಹ್ಮ್ ಹ್ಮ್
ಆವಾಗ ಗಂಗಾ ಭವನ್ ಪ್ರಾರ್ಥನೆ ಮಾಡೋ ಪಟ್ಟಿಗೆ ಗಂಗಾ ಭವನ್ ಪ್ರತ್ಯಕ್ಷವಾಗಿ ಬಂದು ನೀರು ಬಂದು.
ಹಾ ಇಲ್ಲೇನಾ?
ಹೌದಮ್ಮ, ತಾತನವ್ರ ಬಾಯಿ ನಾನು
ಅವಾಗಿದ್ದಾಗೆ.
ಹಾನಮ್ಮ ಹತ್ತಿ ಮರ
ಆ, ಸ್ನೇಹಿತರೆ, ಅವರು ಪವಾಡಗಳ ಮೂಲಕ ಒಂದು ಬಾವಿಯಲ್ಲಿ ನೀರನ್ನ ತರಿಸುವಂತ ಒಂದು ಜಾಗ ಇದೇನೆ.
ಇಲ್ಲಿ ಬರುವಂತಹ ಭಕ್ತರು
ಗೊತ್ತಾದ
ಹ್ಮ್
ಹರಕೆಗಳನ್ನ ಕಟ್ಟುವಂತಹ ಜಾಗ ಇದು. ಅದಾದ ನಂತರ ಯೋಗಿ ನಾರಾಯಣರು ಓಂ ನಮೋ ನಾರಾಯಣಾಯ ಎಂಬತಕ್ಕಂತಹ ಬೀಜಾಕ್ಷರಿ ಮಂತ್ರವನ್ನ ಜಪಿಸ್ತಾ ಬಾಯಲ್ಲಿ ಬೆಣಚು ಕಲ್ಲು ಇಟ್ಟುಕೊಂಡು ಅದು ಕಲ್ಲು ಸಕ್ಕರೆಯಾಗುವವರೆಗೂ ಈ ಮಂತ್ರವನ್ನ ಜಪಿಸು ಎಂದು ಏನು ಹೇಳಿರ್ತಾರೆ.
ಈ ದವಸ ಧಾನ್ಯ ಕೊಟ್ಟಿದ್ದು ನಿಮ್ಮಂಥವರೆಲ್ಲ ನೋಡ ಅನ್ನದಾತ.
ನೀನು ಶ್ರೀಹರಿಯ ಕೃಪಾ ಕಟಾಕ್ಷದಿಂದ ದೈವಾಂಶ ಸಂಭೂತನಾಗಿ ಯೋಗ ಸಿದ್ಧಿ ಹೊಂದುವೆ ಎಂದು ಅರಸಿದ ಅರಸಿರ್ತಾರೆ.
ಹ್ಮ್ ಅನ್ನ ಭವ ಅನ್ನದಾನ ಭವನ.
ಹಾ ಅದಮ್ಮ ಒಂದು ಲಕ್ಷ ಜನ ಕುತ್ಕೊಂಡು ಒಂದೊಂದು ಬೇರೆ
ಆನಂತರ ತಪಸ್ಸಿಗೆ ಪ್ರಶಸ್ತ ಎನಿಸುವಂತಹ
ಹ್ಮ್
ಊಟಕ್ಕೆ
ನರಸಿಂಹ ಗುಹೆಯಲ್ಲಿ ಕುಳಿತು ಬೀಜಾಕ್ಷರಿ ಮಂತ್ರ ಜಪಿಸುವಾಗ ಅದು ಬೆಣಚಿಕೊಳ್ಳಿದ್ದ ಬಾಯಲ್ಲಿ ಓಂ ನಮೋ ನಾರಾಯಣೇಯ ಎಂಬ ಉಚ್ಚಾರವಾದಾಗ ಗಾಬರಿಯಾದ
ಇಲ್ಲಿ ಅನ್ನ ಭವನ ಕೂಡ ನೋಡ್ತಾ ಇದೀವಿ ನಾವು. ಇದು
ಜನ ಅವ್ರವ್ರ ದೇಶದವರು
ಗಾಬರಿಯಿಂದ ಮತ್ತೆ ಧ್ಯಾನಮಗ್ನನಾಗ್ತಾ ಇದ್ದರಂತೆ.
ಹ್ಮ್
ಎಲ್ಲ ಇವರು ಪ್ರಾರ್ಥನೆ ಮಾಡ್ತಾರೆ.
ಅದನ್ನೇ ಮುಂದುವರಿಸಿ ನೀನು ಯೋಗಿ ನಾರಾಯಣ ಎಂದು ಹೆಸರಾಗುವೆ ಎಂಬ ಅಶರೀರವಾಣಿ ಕೇಳಿಸುತ್ತೆ.
ಸಂಗೀತ ಕಾರ್ಯಕ್ರಮಗಳು ನಡೆಯುವಂತಹ ಜಾಗ ಇದು.
ಮೂರು ವರ್ಷಗಳ ಕಠಿಣ ತಪದ ಫಲವಾಗಿ ಬೆಣಚು ಕಲ್ಲು ಸಕ್ಕರೆಯಾಗಿರುತ್ತೆ. ಅಮರ ನಾರಾಯಣನ ಪರಮ ಭಕ್ತರಾಗುತ್ತಾರೆ. ಆಧ್ಯಾತ್ಮ ರಹಸ್ಯಗಳನ್ನ, ಅನುಭವ ವೇದ್ಯ ಸತ್ಯ ಸಂಗತಿಗಳನ್ನ ಅರಿತು ಜನತೆಗೆ ವೇದಾಂತದ ವಿಷಯಗಳನ್ನ ಬೋಧಿಸುತ್ತಾ ದೈವಿಕ ಪವಾಡಗಳನ್ನ ಮಾಡ್ತಾ ಭಕ್ತಿ ಭಾವದ ಮೂಲಕ ಜ್ಞಾನ ಮಾರ್ಗ ಎಂಬಂತೆ ಜನರ ಮನಸ್ಸಿನಲ್ಲಿ ಭಕ್ತಿ ಭಾವ ಬಿತ್ತುವಂತ ಭಕ್ತಿ ಗೀತೆಗಳನ್ನ ರಚನೆ ಮಾಡ್ತಾರೆ. ಸನ್ಮಾರ್ಗವನ್ನ ತೋರ್ತಾ ಮಹಾನ್ ಭವಿಷ್ಯ ಜ್ಞಾನಿಗಳಾಗಿ ಕಾಲಜ್ಞಾನವನ್ನ ರಚಿಸ್ತಾರೆ. ಅದು ಇಂದಿನ ಕಾಲಕ್ಕೂ ಕೂಡ ಅನ್ವಯಿಸುತ್ತೆ. ಕೈವಾರ ತಾತಯ್ಯ ಯೋಗಿ ನಾರಾಯಣ ಯತೀಂದ್ರರೆಂದೇ ಪ್ರಖ್ಯಾತರಾಗ್ತಾರೆ. ತಾತಯ್ಯನವರು ನೂರ ಹತ್ತು ವರ್ಷಗಳಷ್ಟು ಸುದೀರ್ಘ ಕಾಲ ಕೂಡ ಜೀವಿಸಿರ್ತಾರೆ. ದೇವಾಲಯದ ಆವರಣದಲ್ಲಿ ನಾವು ನೋಡ್ತಾ ಇರುವಂತಹದ್ದು ನಾಗರಕಟ್ಟೆಯನ್ನ. ಇವರು ಸಾಕಷ್ಟು ಕೀರ್ತನೆಗಳನ್ನ ರಚನೆ ಮಾಡ್ತಾರೆ. ಸಾಮಾನ್ಯವಾಗಿ ಚಿಂತಾಮಣಿಯಲ್ಲಿ ಆಡು ಭಾಷೆ ತೆಲುಗುನೇ ಆಗಿತ್ತು. ತೆಲುಗು ಭಾಷೆಯ ಪ್ರಭಾವ ತುಂಬಾನೇ ಹೆಚ್ಚು ಚಿಂತಾಮಣಿ ಕ್ಷೇತ್ರದಲ್ಲಿ.
ಆ ಕಾರಣಕ್ಕೆ ಯೋಗಿ ನಾರಾಯಣಪ್ಪನವರು ಕೂಡ ತೆಲುಗು ಭಾಷೆಯಲ್ಲಿನೇ ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. ಅವುಗಳನ್ನು ಕನ್ನಡಕ್ಕೆ ಅನುವಾದ ಕೂಡ ಮಾಡಿದ್ದಾರೆ. ನಾವು ಕನ್ನಡದಲ್ಲೂ ಕೂಡ ಯೋಗಿ ನಾರಾಯಣರ ಕೀರ್ತನೆಗಳನ್ನು ಓದಬಹುದು. ಈಗ ಅವರ ಒಂದು ಕೀರ್ತನೆಯ ಒಂದು ಅರ್ಥವನ್ನು ನೋಡೋಣ. ಮನುಷ್ಯನಿಗೆ ಹುಲ್ಲಿನಲ್ಲಿರುವಂತಹ ಬೀಜಗಳು ಆಧಾರ, ಪಶುಗಳಿಗೆಲ್ಲ ಹುಲ್ಲು ಆಧಾರ, ಎರೆ ಹುಳುಗಳಿಗೆ ಮಣ್ಣು ಆಧಾರ. ಈ ರೀತಿಯಾಗಿ ಪ್ರಕೃತಿಯ ಹೊಣೆಗಾರಿಕೆಯನ್ನು ಸಾರಿದ ಜೀವಪರ ಸಂತ ಕೈವಾರ ತಾತಯ್ಯನವರು. ಪ್ರಪಂಚದ ಎಲ್ಲ ಜೀವರಾಶಿಗಳಿಗೂ ಕೂಡ ಪ್ರಕೃತಿಯೇ ಆಧಾರ. ಪ್ರಕೃತಿಯ ಯಾವುದೇ ಒಂದು ಪದಾರ್ಥ ಕೂಡ ವ್ಯರ್ಥ ಅಲ್ಲ. ಆದ್ದರಿಂದ ಪ್ರಕೃತಿಯೊಂದಿಗಿನ ಪರಸ್ಪರ ಸಹಕಾರದಿಂದ ಮಾತ್ರ ಮಾನವನು ಚಿಂತೆಯಿಲ್ಲದೆ ಜೀವಿಸಲು ಜೀವಿಸಬಲ್ಲ ಎಂದು ಬೋಧಿಸುತ್ತಾ ಪ್ರ ಪ್ರಕೃತಿಯಂತೆ ಮಾನವನು ಕೂಡ ಪರೋಪಕಾರದ ಮೂಲಕ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂಬ ಸತ್ಯವನ್ನ ಪರೋಕ್ಷವಾಗಿ ಈ ಒಂದು ಕೀರ್ತನೆಯಲ್ಲಿ ತಿಳಿಸಿದ್ದಾರೆ ತಾತಯ್ಯನವರು. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಭೀಮಲಿಂಗೇಶ್ವರನಂದ್ರೆ ಪಾಂಡವರು ವನವಾಸದಲ್ಲಿದ್ದಾಗ ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನ ಕೊಡ್ತಾರೆ. ಈ ಕ್ಷೇತ್ರದಲ್ಲೇನೆ ಭೀಮಸೇನ ಬಕಾಸುರನನ್ನ ವಧೆ ಮಾಡಿದ ನಂತರ ಭೀಮಲಿಂಗೇಶ್ವರನನ್ನ ಸ್ಥಾಪನೆ ಮಾಡ್ತಾನೆ. ನಾವಿಲ್ಲಿ ನೋಡ್ತಾ ಇರೋದು ಶ್ರೀ ಅಮರನಾರಾಯಣ ಸ್ವಾಮಿ ಸನ್ನಿಧಾನವನ್ನ. ಈ ಒಂದು ದೇವಾಲಯದಲ್ಲಿಯೇ ಯತೀಂದ್ರರು ಅಂದ್ರೆ ನಾರಾಯಣರು ಈ ಒಂದು ಸ್ಥಳದಲ್ಲೇನೆ ಅವರು ಆ ಹುಟ್ಟಿ ಬೆಳೆದಂತಹ ಒಂದು ದೇವರ ಕಾಯಕವನ್ನ, ಅಮರನಾರಾಯಣನ ಕಾಯಕವನ್ನ ಮಾಡ್ತಾ ಆ ಪುರೋಹಿತರ ಒಂದು ಸಾನ್ನಿಧ್ಯದಲ್ಲಿನೇ ಸಾಂಗತ್ಯದಲ್ಲೇನೆ ಅವರು ಬೆಳೀತಾರೆ. ಆ ಈ ಒಂದು ಕ್ಷೇತ್ರದಲ್ಲಿ ಯೋಗಿ ನಾರಾಯಣರ ಒಂದು ದರ್ಶನವನ್ನ ಪಡ್ಕೊಳ್ತೀವಿ, ಅಮರ ನಾರಾಯಣರ ಒಂದು ದರ್ಶನವನ್ನ ಪಡ್ಕೊಳ್ತೀವಿ. ಆ ಒಂದು ದೇವಾಲಯದ ದೃಶ್ಯಗಳನ್ನ ನಾವು ಈಗ ವಿಡಿಯೋದಲ್ಲಿ ಕಾಣ್ತಾ ಇದ್ದೀವಿ. ಸ್ನೇಹಿತರೆ, ಕೈವಾರ ತಾತಯ್ಯನವರು ಜನಿಸಿದ್ದು ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ. ಸಾವಿರದ ಎಂಟುನೂರ ಮೂವತ್ತಾರರವರೆಗೂ ಜೀವಿಸಿದ್ದ ಕೈವಾರ ತಾ ತಾತಯ್ಯನವರು ಜೀವ ಸಮಾಧಿಯಾದಂತಹ ಕ್ಷೇತ್ರ ಈ ಒಂದು ಕೈವಾರ. ಈ ಕೈವಾರದಲ್ಲಿನೇ ನಾವು ಇವತ್ತಿನ ನೋಡ್ತಾ ಇದ್ವಿ ಯೋಗಿ ನಾರಾಯಣರ ಒಂದು ಸನ್ನಿಧಾನದಲ್ಲಿ ದೇವರ ದರ್ಶನವನ್ನ ಕೂಡ ಮಾಡ್ಕೊಳ್ತಾ ಇದ್ವಿ. ಭಕ್ತರ ಪಾಲಿಗೆ ಶ್ರದ್ಧಾತಾಣ ಈ ಒಂದು ಕೈವಾರ. ತಾತಯ್ಯನವರು ಜೀವ ಸಮಾಧಿಯಾದಂತಹ ಈ ಕ್ಷೇತ್ರದಲ್ಲಿ ನಾವು ಆಂಜನೇಯನ ದರ್ಶನವನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಸ್ಥಳ ಯೋಗಿ ನಾರಾಯಣರ ದೇವಸ್ಥಾನದಲ್ಲಿ ನೋಡ್ತಾ ಇದ್ವಿ. ನಾಲ್ಕು ಯುಗಗಳ ಇತಿಹಾಸವುಳ್ಳ ಪುರಾಣ ಪ್ರಸಿದ್ಧ ಸ್ಥಳವೆಂದೇ ಭಕ್ತರಿಂದ ಪೂಜಿಸಲ್ಪಡುವ ಇಲ್ಲಿ ಅಮರ ನಾರಾಯಣ ದೇವಾಲಯದ ದರ್ಶನದ ಜೊತೆಗೆ ಆಂಜನೇಯ ಸ್ವಾಮಿ ದರ್ಶನವನ್ನು ಕೂಡ ಮಾಡ್ಕೊಳ್ತೀವಿ. ತಾತಯ್ಯನವರ ಬೃಂದಾವನ ಶ್ರೀ ಯೋಗಿ ನಾರಾಯಣ ಮಠ, ಭೀಮಲಿಂಗೇಶ್ವರ ದೇವಾಲಯ, ತಪೋವನ ನರಸಿಂಹಸ್ವಾಮಿ ದೇವಾಲಯಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ನಡೆಯುತ್ತೆ. ಅನ್ನದಾಸೋಹದ ಒಂದು ಜಾಗವನ್ನು ಕೂಡ ನಾವು ನೋಡ್ತಾ ಇದ್ವಿ. ಅನ್ನಪೂರ್ಣೇಶ್ವರಿಯ ಒಂದು ಸನ್ನಿಧಾನದಲ್ಲಿ ನಾವೀಗ ಇದ್ದೀವಿ. ಪ್ರತಿನಿತ್ಯ ಕೂಡ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಸುಮಾರು ದೊಡ್ಡದಾದಂತಹ ಒಂದು ಹಾಲ್, ಅದರಲ್ಲಿ ಸುಮಾರು ಹತ್ತು ಸಾವಿರದಷ್ಟು ಒಟ್ಟಿಗೆ ಊಟ ಮಾ ಜನರಷ್ಟು ಒಟ್ಟಿಗೆ ಊಟ ಮಾಡುವಂತಹ ಒಂದು ಜಾಗ ಇದು. ತುಂಬಾ ದೊಡ್ಡದಾದಂತಹ ಅನ್ನದಾಸೋಹ ಭವನವನ್ನು ಕೂಡ ಮಾಡ್ತೀವಿ. ದಾಸೋಹ ಭವನವನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ನೀವೇನಾದರೂ ಭೇಟಿ ಕೊಟ್ಟರೆ ತಪ್ಪದೆ ಅನ್ನದಾಸೋಹದಲ್ಲಿ ಪಾಲ್ಗೊಂಡು ದೇವರ ಪ್ರಸಾದವನ್ನು ಸವಿತಾ ದೇ ದೇವಾಲಯದ ದರ್ಶನವನ್ನು ಕೂಡ ಮಾಡ್ಕೋಬಹುದು. ನಾವಿಲ್ಲಿ ಕೈವಾರದ ಒಂದು ರುದ್ರರಮಣೀಯ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀವಿ. ಸುತ್ತಲೂ ಕೂಡ ಬೆಟ್ಟಗಳು, ಹಾಗೆ ಮಧ್ಯದಲ್ಲಿ ಕೈವಾರ ತಾತಯ್ಯನವರ ಒಂದು ಜೀವ ಸಮಾಧಿಯ ಕ್ಷೇತ್ರ ಇದು. ಈ ಕ್ಷೇತ್ರದಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಸಿಗುವಂತಹದ್ದು ಅಮರನಾರಾಯಣ ದೇವಸ್ಥಾನ. ಅಮರ ನಾರಾಯಣ ದೇವಾಲಯವನ್ನು ಕೂಡ ತಪ್ಪದೆ ವೀಕ್ಷಣೆ ಮಾಡಿ. ಇಲ್ಲಿ ನಾವು ನೋಡ್ತಾ ಇರೋದು ಅನ್ನದಾಸೋಹ ಭವನ. ಹಾಗೆಯೇ ದೇವಾಲಯದ ಮುಂದ್ಗಡೆ ಒಂದು ಕಲ್ಯಾಣ ಮಂಟಪ ಕೂಡ ಇದೆ. ಅಲ್ಲಿ ಮದುವೆಗಳು ಕೂಡ ನಡೆಯುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಜೀವ ಸಮಾಧಿಯನ್ನು ನಾವು ವೀಕ್ಷಣೆ ಮಾಡಿದ್ದಾದ್ಮೇಲೆ ಅಲ್ಲಿ ಒಂದಷ್ಟು ಸಮಯವನ್ನು ಕುಳಿತು ಒಂದಷ್ಟು ಸಮಯ ಕುಳಿತು ಧ್ಯಾನವನ್ನು ಕೂಡ ಮಾಡ್ಬೋದು. ವಿಶಾಲವಾದಂತಹ ಜಾಗ. ಪ್ರತಿನಿತ್ಯ ಇಲ್ಲಿ ಕೈವಾರ ತಾತಯ್ಯನವರ ಕೀರ್ತನೆಗಳನ್ನು ಕೂಡ ಓದ್ತಾರೆ. ಅವ ಅಷ್ಟೇ ಅಲ್ಲ, ಸಾಕಷ್ಟು ಇಲ್ಲಿ ಧ್ಯಾನ, ಭಜನೆ, ಹರಿಕತೆ ಹೀಗೆ ಎಲ್ಲವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಪ್ರತಿನಿತ್ಯ ನಡೀತಾ ಇರುತ್ತೆ ಅಂತ ನಾನು ಕೇಳ್ಪಟ್ಟೆ. ಇದಾಗಿದೆ ಸ್ನೇಹಿತರೆ, ಕೈವಾರಕ್ಕೆ ಭೇಟಿ ಕೊಟ್ಟ ವಿಶೇಷ ಸಂದರ್ಭದಲ್ಲಿ ಕೈವಾರ ತಾತಯ್ಯನವರ ಜೀವಿತದ ಅವಧಿ, ಅವರು ಹುಟ್ಟಿ ಬೆಳೆದಂತಹ ಜಾಗ, ತಂದೆ ತಾಯಿ, ಮಡದಿ ಮಕ್ಕಳು ಹಾಗೂ ಅವರು ಜೀವ ಜೀವ ಸಮಾಧಿಯಾದಂತಹ ಜಾಗದ ಜೊತೆಗೆ ಇಲ್ಲಿನ ಇತಿಹಾಸವನ್ನು ಕೂಡ ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.